ಅಂಬೆ ಭೀಷ್ಮನ ಬೈದು ಅಂಬೆ ಭೀಷ್ಮನ ಬೈದು ಕಂಬನಿ ದುಂಬಿ ಹೋದಳು. ತಪಕೆ ಬಳಿಕೆ ಎಂಬಿಕೆಯ ನಂಬಾಲೆಯನು ರಮಿಸಿದನು ನೃಪಸೂನು. ಬೆಂಬಲಕ್ಕೆ ಕಲಿ ಭೀಷ್ಮನಿರೆ ಚತುರಂಬುಧಿಯ ಮಧ್ಯದ ನೃಪಾಲ ಕದಂಬವೀ ತಂಗಿದಿರೆ ಸಲಹಿದನಖಿಳ ಭೂತಳವಾ. ಆ ಆ ಅಂಬೆಯು ಭೀಷ್ಮನನ್ನು ಬೈದು ಕಣ್ಣೀರು ಸುರಿಸುತ್ತಾ ತಪಸ್ಸಿಗೆ ಹೋದಳು. ವಿಚಿತ್ರವೀರ್ಯನು ಅಂಬಿಕೆ ಅಂಬಾಲಿಕೆಯರೊಡನೆ ಸಂಸಾರ ಮಾಡುತ್ತಾ ನಾಲ್ಕು ಸಮುದ್ರಗಳ ಮಧ್ಯವಿರುವ ಭೂಮಿಯ ಎಲ್ಲ ರಾಜರು ಇವನಿಗೆ ಎದಿರೇ ಮಹಾಪರಾಕ್ರಮಶಾಲಿಯಾದ ಭೀಷ್ಮನು ಬೆಂಬಲಿಸುತ್ತಿರಲು ರಾಜ್ಯವನ್ನಾಳುತ್ತಿದ್ದನು. ಇಲ್ಲಿಗೆ ಸಂಧಿ ಎರಡು ಮುಗಿಯಿತು.